ನಮಸ್ಕಾರ ಎಲ್ಲರಿಗೂ, ಕಲಿಕೆ ಚಾನಲ್ಗೆ ಸ್ವಾಗತ. ಲಿಂಗ ಆರಾಧನೆ ಶಿವನಿಗೆ ತುಂಬಾ ಪ್ರಿಯವಾದದ್ದು. ಲಿಂಗ ಉದ್ಭವ ಆದ ಕಥೆಯನ್ನು ತಿಳಿಯೋಣ ಬನ್ನಿ. ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ತಾನೇ ಜಗದೊಡೆಯ ಎಂದು ವಾದ ಶುರು ಮಾಡಿಕೊಂಡರು. ವಾದ ಯುದ್ಧಕ್ಕೆ ತಿರುಗಿತು. ಎಷ್ಟೋ ವರ್ಷಗಳಾದರೂ ಯುದ್ಧ ನಿಲ್ಲಲಿಲ್ಲ. ದೇವತೆಗಳು ಚಿಂತೆಗೀಡಾದರು. ಸೃಷ್ಟಿಕರ್ತನು ಪಾಲಕನು ಯುದ್ಧದಲ್ಲಿ ಮುಳುಗಿದರೆ ಯಾರಿಗೆ ತಾನೇ ಚಿಂತೆಯಾಗುವುದಿಲ್ಲ? ದೇವತೆಗಳು ಪರಿಪರಿಯಾಗಿ ಯುದ್ಧ ನಿಲ್ಲಿಸಲು ಕೇಳಿಕೊಂಡರು. ಆದರೂ ಯಾವುದೇ ಪ್ರಯೋಜನ ಆಗಲಿಲ್ಲ. ದೇವತೆಗಳೆಲ್ಲ ಒಟ್ಟಾಗಿ ಶಿವನಲ್ಲಿಗೆ ಬಂದರು. ನಡೆಯುತ್ತಿರುವ ಯುದ್ಧದ ಬಗ್ಗೆ ತಿಳಿಸಿದರು. ಶಿವನಿಗೆ ಗೊತ್ತಿಲ್ಲದ ವಿಷಯವೇನಾದರೂ ಉಂಟೆ? ದೇವತೆಗಳು ಶಿವನಿಗೆ ಯುದ್ಧ ನಿಲ್ಲಿಸಲು ಬೇಡಿಕೊಂಡರು. ಶಿವನು ಒಪ್ಪಿದನು ಮತ್ತು ದೇವತೆಗಳಿಗೆ ನಿಶ್ಚಿಂತೆಯಿಂದಿರಲು ಹೇಳಿದನು. ಶಿವನು ಯುದ್ಧ ನಡೆಯುತ್ತಿರುವ ಸ್ಥಳಕ್ಕೆ ಬಂದನು ಮತ್ತು ಮರೆಯಲ್ಲಿ ನಿಂತು ಯುದ್ಧವನ್ನು ಬಹಳ ಹೊತ್ತು ವೀಕ್ಷಿಸಿದನು. ನಂತರ ಶಿವನು ಲಿಂಗರೂಪ ತಾಳಿ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ನಿಂತನು. ಯುದ್ಧ ಭಂಗವಾದ ಕಾರಣ ಬ್ರಹ್ಮ ಮತ್ತು ವಿಷ್ಣು ಲಿಂಗದ ಆದಿ ಮತ್ತು ಅಂತ್ಯ ಹುಡುಕಲು ಹೊರಟರು. ಬ್ರಹ್ಮನು ಹಂಸದ ಮೂಲಕ ಲಿಂಗದ ಮೇಲ್ಭಾಗಕ್ಕೆ ಹೊರಟನು ಮತ್ತು ವಿಷ್ಣು ವರಾಹ ಅವತಾರದ ಮೂಲಕ ಲಿಂಗದ ಕೆಳಭಾಗಕ್ಕೆ ಹೊರಟನು. ಎಷ್ಟೇ ಹುಡುಕಾಡಿದರೂ ಲಿಂಗದ ಆದಿ ಮತ್ತು ಅಂತ್ಯ ಸಿಗಲಿಲ್ಲ. ವಿಷ್ಣು ಇದು ಶಿವನ ಲೀಲೆ ಎಂದು ತಿಳಿದು ಶಿವನಿಗೆ ವಂದಿಸಿದನು. ಆದರೆ ಬ್ರಹ್ಮ ಬಂದು ಲಿಂಗದ ತುದಿಯಲ್ಲಿ ಕೇದಿಗೆ ಹೂವು ಇದೆ ಎಂದು ಸುಳ್ಳು ಹೇಳಿದನು. ಶಿವನು ಪ್ರತ್ಯಕ್ಷನಾಗಿ ಸುಳ್ಳು ಹೇಳಿದ್ದಕ್ಕಾಗಿ ಬ್ರಹ್ಮನಿಗೆ ಭೂಲೋಕದಲ್ಲಿ ಆರಾಧನೆ ಸಿಗದಂತೆ ಶಪಿಸಿದನು. ಅಂದಿನಿಂದ ಶಿವನು ಲಿಂಗ ರೂಪದಲ್ಲಿ ಪೂಜಿಸಲ್ಪಡುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.